Welcome to Sahyadri T V. ಇವತ್ತಿನ ಅಗ್ರವಾರ್ತೆಗಳಿಗೆ ಸ್ವಾಗತ. ನಾನು ಭಾರ್ಗವಿ. ಒಡಿಶಾದ ವೈದ್ಯೆ ಡಾಕ್ಟರ್ ಲಕ್ಷ್ಮೀಬಾಯಿ ಅವರ ಅಸಾಧಾರಣ ಕೊಡುಗೆ. ನೂರನೇ ಜನ್ಮದಿನದಂದು ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಏಮ್ಸ್ ಆಸ್ಪತ್ರೆಗೆ ದೇಣಿಗೆ. ಇದು ದೇಣಿಗೆಯಲ್ಲ, ನನ್ನ ಧ್ಯೇಯದ ಮುಂದುವರಿಕೆ ಎಂದ ಮಹಾತಾಯಿ. ವಾಣಿಜ್ಯ ಮಳಿಗೆಗಳ ನಿರ್ವಹಣೆಗೆ ಹೊಸ ದಿಕ್ಕು ತೋರಲಿರುವ ಈ ವಾಣಿಜ್ಯ. ಬದಲಾಗುತ್ತಿರುವ ಡಿಜಿಟಲ್ಗೆ ಕೆಎಸ್ಆರ್ಟಿಸಿ ನಿಗಮಗಳ ವ್ಯವಹಾರ. ಪ್ರಯಾಣಿಕ ವ್ಯವಸ್ಥೆಗೆ ಮತ್ತಷ್ಟು ಸುಗಮವಾಗುವ ನಿರೀಕ್ಷೆ. ಒಡಿಶಾದ ಭುವನೇಶ್ವರದಲ್ಲಿ ಶತಮಾನ ಪೂರೈಸುತ್ತಿರುವ ಹಿರಿಯ ವೈದ್ಯೆ ಡಾಕ್ಟರ್ ಕೆ ಲಕ್ಷ್ಮೀಬಾಯಿ ಮೂರು ಪಾಯಿಂಟ್ ನಾಲ್ಕು ಕೋಟಿ ಹಣವನ್ನು ಏಮ್ಸ್ ಆಸ್ಪತ್ರೆಗೆ ದಾನ ಮಾಡಿದ್ದಾರೆ. ಈ ಮೊತ್ತವನ್ನು ಮಹಿಳಾ ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆಗೆ ಮಾತ್ರ ಬಳಸಬೇಕು ಎಂಬುದು ಅವರ ಆಶಯವಾಗಿದೆ. ಇವರು ಒಡಿಶಾದ ಮೊದಲ ಸ್ತ್ರೀರೋಗ ತಜ್ಞೆ, ಲ್ಯಾಪರೋಸ್ಕೋಪಿ ತರಬೇತಿ ಪಡೆದ ಮೊದಲ ಮಹಿಳಾ ವೈದ್ಯೆಯಾಗಿದ್ದಾರೆ. ಇದು ದೇಣಿಗೆಯಲ್ಲ, ನನ್ನ ಜೀವನದ ಧ್ಯೇಯದ ಮುಂದುವರಿಕೆ ಎಂದು ನೂರು ವರ್ಷದ ಈ ವೈದ್ಯೆ ಹೇಳಿದ್ದಾರೆ. ಇಂದು ಸಾರಿಗೆ ಇಲಾಖೆಯಲ್ಲಿ ಮಹತ್ವದ ತಾಂತ್ರಿಕ ಸುಧಾರಣೆ, ಪ್ರಯಾಣಿಕರ ಅನುಕೂಲ ಮತ್ತು ವಾಣಿಜ್ಯ ಮಳಿಗೆಗಳ ಸುಗಮ ನಿರ್ವಹಣೆಗೆ ಹೊಸ ಇ ವಾಣಿಜ್ಯ ತಂತ್ರಾಂಶವನ್ನು ಸಚಿವ ರಾಮಲಿಂಗಾರೆಡ್ಡಿ ಲೋಕಾರ್ಪಣೆ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆಯ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನಾಲ್ಕು ಸಾರಿಗೆ ನಿಗಮಗಳು ದಿನವೂ ಸಾವಿರಾರು ಬಸ್ಗಳ ಮೂಲಕ ಲಕ್ಷಾಂತರ ಪ್ರಯಾಣಿಕರಿಗೆ ಸೇವೆ ನೀಡುತ್ತಿವೆ. ಈ ನಿಗಮಗಳ ಬಸ್ ನಿಲ್ದಾಣಗಳಲ್ಲಿ ಮಾತ್ರ ಸಾವಿರದ ಎಂಟುನೂರ ನಲವತ್ತೇಳು ವಾಣಿಜ್ಯ ಮಳಿಗೆಗಳು ಕಾರ್ಯನಿರ್ವಹಿಸುತ್ತಿವೆ. ಈ ಮಳಿಗೆಗಳಿಂದ ಸಂಗ್ರಹಿಸಬೇಕಾದ ಪರವಾನಗಿ ಶುಲ್ಕ, ಜಿಎಸ್ಟಿ, ತಡೆಪಾವತಿ ಎಲ್ಲವೂ ಇದುವರೆಗೂ ಮ್ಯಾನ್ಯುವಲ್ ವಿಧಾನದಲ್ಲಿ ನಡೆಯುತ್ತಿತ್ತು. ಹೆಚ್ಚು ಸಮಯ ತೆಗೆದುಕೊಳ್ಳುವುದು ಹಾಗೂ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ಉಂಟಾಗುವ ಸಾಧ್ಯತೆ ಇರುವುದರಿಂದ ಈ ವ್ಯವಸ್ಥೆಯನ್ನು ಡಿಜಿಟಲ್ ಆಗಿ ಪರಿವರ್ತಿಸಲು ಸಾರಿಗೆ ಇಲಾಖೆ ಮುಂದಾಗಿದೆ. ವಾಣಿಜ್ಯ ಮಳಿಗೆಗಳ ನಿರ್ವಹಣೆಗೆ ಹೊಸ ದಿಕ್ಕು ತೋರಲಿರುವ ಈ ವಾಣಿಜ್ಯ ತಂತ್ರಾಂಶ ಈಗ ಕೆಎಸ್ಆರ್ಟಿಸಿ ನಿಗಮಗಳಲ್ಲಿ ಜಾರಿಗೆ ಬರುತ್ತಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ವೀಕ್ಷಿಸಿ Sahyadri TV, Shankaraghatta.